ಪಟ್ಟಣಶೆಟ್ಟಿ, ನಿರ್ದೇಶಕರು, ಸಹಕಾರಿ ಮಹಾಮಂಡಳಿ, ಬೆಂಗಳೂರು.
ಅಪ್ಪ ಬಸವಣ್ಣನನ್ನು ಎನ್ನ ಮನದಲ್ಲಿ ನೆನೆದು ಇವತ್ತಿನ ಒಂದನೇ ಪಟ್ಟಾಧಿಕಾರ ಕಾರ್ಯಕ್ರಮ ಹಾಗೂ ಹಿರಿಯ ಪೂಜ್ಯರ ಒಂದು ಪುಣ್ಯತಿಥಿಯ ಕಾರ್ಯಕ್ರಮದ ಅಂಗವಾಗಿ ಅದೇ ರೀತಿಯಾಗಿ ಒಂದು ಭವ್ಯವಾದ ಮಂಗಲ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಪಾದಾರವಿಂದಗಳಲ್ಲಿ ಪಡಮಟ್ಟು ವೇದಿಕೆ ಮೇಲಿದ್ದಂಥ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ಹಿರಿಯರೇ, ತಾಯಂದಿರೇ, ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದಾಗ ಯಾವ ರೀತಿ ಶ್ರಮವನ್ನು ವಹಿಸಿ ಸಂಗನ ಬಸವ ಪೂಜ್ಯರು ಮಂಗಲ ಕಾರ್ಯವನ್ನು ಕಟ್ಟುವ ಸಮಯದಲ್ಲಿ ನಾ ಪೂಜ್ಯರ ಜೊತೆಯಲ್ಲಿ ವಿಚಾರಗಳನ್ನು ಹಂಚಿಕೊಂಡಾಗ ಹೇಳಿದರು. ಮಾತನ್ನ ಹೇಳಿದಾಗ ನಾವು ಸಂತೋಷವನ್ನು ಪಟ್ಟು ಇವತ್ತ ಮಂಗಲ ಕಾರ್ಯ ಕಟ್ಟಿದ್ ನೋಡಿದ್ರೆ ಪ್ರತಿಯೊಬ್ಬ ಜನರಿಗೆ ಬಹಳ ಅಭೂತಪೂರ್ವವಾಗಿರೋದು. ಅದೇ ರೀತಿ ಒಂದು ತೇರು ಮಾಡಿಸಿದ ಇಲ್ಲಿ ಬರುವಂತ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ದಿವಸ ಒದಗಿಸಿಕೊಟ್ಟು ಈಗಾಗಲೇ ಸಮಯ ಬಹಳ ಆಗ್ಯದ ಮಾಡಿಕೊಟ್ಟಿದ್ದೇವೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯ ಅಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಪರಮ ಪೂಜ್ಯರ ಹಾಗೂ ಮುತ್ತಿಗೆ ಎಲ್ಲ ಸದ್ಭಕ್ತರಿಂದ ಪರಮ ಪೂಜ್ಯರಾದ ಷಟಸ್ಥಲ ಬ್ರಹ್ಮ ಅಭಿನವ ಸಂಗನ ಬಸವ ಮುತ್ತಿಗೆಯ ಸದ್ಭಕ್ತರು ಪಾಲ್ಗೊಳ್ಳಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳ.
ತಳಕ್ ಅಲ್ಲಿ ಹಿಂದೆ ಅಜ್ಜರಿಗೆ ಹಿಂದೆ ಕಾ.